ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸಂಕ್ರಾಂತಿ ಆಚರಣೆಗೆ ರಂಗೋಲಿ ಹಾಕಿ ಅದಕ್ಕೆ ನಿಧಿ, ಕೃಷ್ಣ ಎಲ್ಲ ಹೂವನ್ನು ಹಾಕ್ತಾ ಇರ್ತಾರೆ. ಆಗ ಲಲಿತಾ ಒಂದು ತಟ್ಟೆಗೆ ಎಳ್ಳು ಬೆಲ್ಲನ ಹಾಕಿ ಕೃಷ್ಣ ಬಾ ಇಲ್ಲಿ ಅಂತಾರೆ. ಏನಜ್ಜಿ ಅಂತ ಕೃಷ್ಣ ಬರ್ತಾಳೆ. ಇದನ್ನು ಬಂದಿರೋ ಎಲ್ಲ ಗೆಸ್ಟ್ಗಳಿಗೂ ಹಂಚ್ತೀಯಾ ಅಂತಾರೆ. ಅಜ್ಜಿ, ಎಳ್ಳು ಬೆಲ್ಲನ ಯಾಕೆ ಹಂಚಬೇಕು ಅಂತಾಳೆ ಕೃಷ್ಣ. ಆಗ ಅಲ್ಲಿಗೆ ಆರತಿ, ತೇಜ ಬರ್ತಾರೆ. ಎಳ್ಳು ಬೆಲ್ಲನ ಯಾಕೆ ಹಂಚಬೇಕು ಅಂದರೆ, ಎಳ್ಳು ನಮ್ಮ ಬಾಂಧವ್ಯ ಸಂಕೇತ. ಅದನ್ನು ನಾವು ಹಂಚಿದಾಗ ನಮ್ಮ ಮಧ್ಯೆ ಇರುತ್ತಲ್ಲ ಪ್ರೀತಿ, ಅದಿನ್ನೂ ಜಾಸ್ತಿ ಆಗುತ್ತೆ ಅಂತಾಳೆ ಆರತಿ. ಅಷ್ಟೇ ಅಲ್ಲ, ಅದ್ರ ಹಿಂದೆ ಒಂದು ಸೈಂಟಿಫಿಕ್ ರೀಸನ್ ಕೂಡ ಇದೆ ಅಂತಾನೆ ತೇಜ. ಹೌದಾ ಡ್ಯಾಡ್ ಅಂತಾಳೆ ನಿಧಿ. ಯೂಶ್ವಲಿ ಚಳಿಗಾಲದಲ್ಲಿ ಬಾಡಿ ಟೆಂಪ್ರೇಚರ್ ತುಂಬ ವೇರಿ ಆಗಿರ್ತಾ ಇರುತ್ತೆ, ಅದರಿಂದ ರಕ್ತ ಸಂಚಾರ ವ್ಯತ್ಯಾಸ ಆಗ್ತಿರುತ್ತೆ, ಅದನ್ನು ಎಳ್ಳು ಬ್ಯಾಲೆನ್ಸ್ ಮಾಡುತ್ತೆ ಅಂತಾರೆ ತೇಜ. ಪುಟ್ಟ, ನಮ್ಮ ಹಳ್ಳಿ ಕಡೆ ಎಲ್ಲ ಮೊದಲನೇ ಬೆಳೆ ಬರೋದೇ ಸಂಕ್ರಾಂತಿ ಹಬ್ಬಕ್ಕೆ. ಬಂದಿದ್ದ ಬೆಳೆ ಎಲ್ಲನೂ ನಾವು ಸೂರ್ಯಂಗೆ ಎಡೆ ಇಟ್ಟು ಪೂಜೆ ಮಾಡ್ತೀವಿ. ಆಮೇಲೆ ನಮ್ಮ ದನಕರುಗಳೆಲ್ಲ ಇರ್ತವಲ್ಲ, ಅವನ್ನೆಲ್ಲ ಶೃಂಗಾರ ಮಾಡಿ ಕಿಚಾಯಿಸ್ತೀವಿ ಅಂತಾನೆ ಆನಂದು. ಹೋ, ಈ ಹಬ್ಬ ಅಷ್ಟೊಂದು ಸ್ಪೆಷಲ್ಲಾ ಅಂತಾಳೆ ಕೃಷ್ಣ. ಅಷ್ಟೇ ಅಲ್ಲ ಪುಟ್ಟ, ನಾವು ಆಚರಣೆ ಮಾಡೋ ಪ್ರತಿಯೊಂದು ಹಬ್ಬಕ್ಕೂ ಒಂದೊಂದು ವಿಶೇಷತೆ ಇದೆ. ನೀನೀಗ ಹೋಗಿ ಎಲ್ರಿಗೂ ಕೊಟ್ಟು ಬರ್ತೀಯಾ ಅಂತಾರೆ ಲಲಿತಾ. ಹಾಂ ಅಂತ ಕೃಷ್ಣ ಹೋಗ್ತಾಳೆ. ಆಗ ಬಂದಿರೋ ಗೆಸ್ಟ್ ಒಬ್ಬರು, ಲಲಿತಾ, ರಚನಾ ಬರಲಿಲ್ವಾ ಹಬ್ಬಕ್ಕೆ ಅಂತಾರೆ. ಆನ್ the way ಬರ್ತಾ ಇದ್ದಾಳೆ, ಇನ್ನೇನು ಬಂದುಬಿಡ್ತಾಳೆ ಅಂತಾರೆ ಲಲಿತಾ. ಜೀವ ಮದುವೆ ಆಗಿದ್ದು ರಚನಾ ಅಂತ ಕೇಳ್ಪಟ್ಟೆ, ಹೆಂಗವಳು, ಕೃಷ್ಣನ ಚೆನ್ನಾಗಿ ನೋಡ್ಕೋತಾಳಾ ಅಂತಾರೆ ಬಂದವರು. ನಮ್ಮ ಮಾಧುರಿ ಬದುಕಿದಿದ್ರೆ ಕೃಷ್ಣನ್ ಯಾವ ಥರ ನೋಡ್ಕೋತಿದ್ಲು, ಅದಕ್ಕಿಂತ ಒಂದು ಕೈ ಹೆಚ್ಚಿಗೆನೇ ರಚನಾ ಕೃಷ್ಣನ ಪ್ರೀತಿಯಿಂದ ಬೆಳೆಸ್ತಿದ್ದಾಳೆ ಅಂತಾರೆ ಲಲಿತಾ. ಹೌದೇನ್ರಿ, ಅವಳು ದೊಡ್ಡ ಸೂಪರ್ ಸ್ಟಾರ್ ಅಲ್ವಾ ಅಂತಾರೆ ಬಂದವರು. ಅವಳು ಆ್ಯಕ್ಟಿಂಗ್ನಲ್ಲಿ ಸೂಪರ್ ಸ್ಟಾರ್, ಆದರೆ ಗುಣದಲ್ಲಿ ಮೆಗಾ ಸ್ಟಾರ್. ಅಷ್ಟೊಂದು ನೇಮು ಫೇಮು ಇದ್ದರೂ ಎಷ್ಟು ಸಿಂಪಲ್ ಆಗಿರ್ತಾಳೆ ಗೊತ್ತಾ ಆ ಹುಡುಗಿ. ನಮ್ಮ ಶಾಸ್ತ್ರ ಸಂಪ್ರದಾಯ ಅಂದರೆ ಅಚ್ಚುಮೆಚ್ಚು ಅವಳಿಗೆ. ಭಾಳ ಅಷ್ಟು ಹೀರೋಯಿನ್ಗಳು ತುಂಡು ತುಂಡು ಬಟ್ಟೆಗಳನ್ನು ಹಾಕ್ಕೊಂಡು ಬಟ್ಟೆ ಅಂದ್ರೇ ಅಲರ್ಜಿ ಅನ್ನೋ ಹಾಗೆ ಆಡ್ತಾರಲ್ಲ, ಅವರೆಲ್ಲ ಒಂದು ಸಲ ನಮ್ಮ ರಚನಾನ ನೋಡಬೇಕು. ಯಾವಾಗಲೂ ಮೈ ಮುಚ್ಚೋ ಥರ ಬಟ್ಟೆ ಹಾಕ್ಕೊಂಡು ಮಹಾಲಕ್ಷ್ಮಿ ಥರ ಇರ್ತಾಳೆ ಅಂತಾರೆ ಲಲಿತಾ. ಆದರೆ ರಚನಾ ಆಗ ಗ್ಲ್ಯಾಮರಸ್ ಬಟ್ಟೆ ಹಾಕ್ಕೊಂಡು ಕಾಲೆಲ್ಲ ತೋರೋ ಹಾಗೆ ಅಲ್ಲಿಗೆ ಎಂಟ್ರಿ ಕೊಡ್ತಾಳೆ. ಆಗ ಎಲ್ಲರೂ ಶಾಕ್ನಿಂದ ರಚನಾನೇ ನೋಡ್ತಾರೆ. ಹಾಗಾದರೆ ರಚನಾಗೆ ಆ ಡ್ರೆಸ್ ಹಾಕ್ಕೊಳ್ಳಿಕ್ಕೆ ಬ್ಲ್ಯಾಕ್ ಮೇಲ್ ಮಾಡಿದ್ದು ಯಾರು? ಆ ಬ್ಲ್ಯಾಕ್ ಮೇಲರ್ ಯಾರಂತ ಗೊತ್ತಾಗುತ್ತಾ? ಮೋಸ್ಟ್ಲಿ ನಿಹಾರಿಕಾ ಆಗಿರ್ತಾಳ. ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.